ಎಷ್ಟೊಂದು ಕಾಣಿಸ್ಲತ್ತದಲ್ರಿ ಲೈಟಿಂಗ್. टीचर होके लड़ाई कर रही है, हाँ? छोटे बच्चे बन गए ये टीचर होके, हाँ? हाँ, ये लो, यो बाप रे।
आप सुन रहे हो ना?
ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಯಿತು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿ ಅಂದ್ರೆ ನೋಡಮಂತ್ರಿ ಫ್ರೆಂಡ್ಸ್. ಬಟ್ ಕ್ಯಾಮ್ರಾಮ್ಯಾನ್ ಫೋಕಸ್ ಅಲ್ಲಿ ನೋಡಿ, ಹೊರಗೆ ಪೊಲ್ಯೂಷನ್ ನೋಡ್ರಿ ಯಾವ ರೇಂಜಿಗೆ. ಅಲ್ಲಿ ಕಡೆ ಆ ಸೈಡ್ ನೋಡಿ, ಈ ಕಡೆ ಗಿಡದ ಕಡೆ ಕಾಣಿಸ್ತದೆ ನನಗೆ. ಪೊಲ್ಯೂಷನ್ ಪೊಲ್ಯೂಷನ್, ನನಗ್ರೆ ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗ್ಲತ್ತದ ನೋಡ್ರಿ. ಅಲ್ಲಿ ಮ್ಯಾಗ ಹೋಗಾಗ, ಅಲ್ಲಿ ಮ್ಯಾಗ ನೋಡಿ, ಫುಲ್ ಹಾಲತ್ ಖರಾಬ್ ಅದ ನೋಡ್ರಿ. ನಂದು ಕೈ ಕಾಲು ಒಂದು ಸೊನ್ ಹರ್ಲಿತ್ತಾವ. ಮತ್ತು ಮ್ಯಾಗಿನ ನೋಡಿ, ಬಿಸಿ ಬಿಸಿ ಚಾ ಇಟ್ಟೇನಿ. ಈಗ ಚಿಕ್ಕ ಎದ್ದ ನಿನ್ನ ಈಗ ಈ ಜಲ್ದಿ ಜಲ್ದಿಗೆ ಅಡುಗೆನೂ ಮಾಡ್ಬೇಕ್ರಿ ನಾನು. ಫಸ್ಟ್ ನೀರು ತುಂಬ್ಲತ್ತೀನಿ. ಚಿಕ್ಕು, ನೀ ರೆಡಿ ಆಗು, ಅಲ್ಲಿ ತನಕ ನಿಂಗೆ ಅಡುಗೆ ಮಾಡ್ಕೊಡ್ತೀನಿ, ಓಕೆನಾ? ಚಲೋ.
ನೋಡ್ರಿ, ಮುಂಜಾನೆ ಮುಂಜಾನೆ ಪರಾಠೆ ಮಾಡಕತ್ತಾಕಿ ಆಲೂದು.
ನಮ್ಮ ಸಾಬ ಸಲುವಾಗಿ ಮಾಡತ್ತೀನಿ ರೀ. ಇವತ್ತು ದವಾಖಾನಿಗೆ ಹೋಗಮ್ಮ ಅಂತ ಹೇಳ್ಕೇಸಂಗ್ ಗೋಲಿ ಕೊಟ್ಟು ಮತ್ತೆ ಈಗ ಆಫೀಸ್ಗೆ ಹೋಗ್ಲಕತ್ತಾನ ನೋಡ್ರಿ. ಬರೀ ಇದೇ ಅದ ರೀ, ಗೋಲಿ ಕೊಡೋದೇ ಅದ.
ನಿಮ್ಮ ಮಮ್ಮಿಗೆ ನಂಗೆ ಬಿಸಿ ಬಿಸಿ ಪರೋಟ ಮಾಡ್ಕೊಳತ್ತ ಅಣ್ಣ ಮಾಡ್ಕೊಟ್ಟ.
ಅಣ್ಣ ಹೋದ್ರ ಸ್ಕೂಲಿಗೆ. ಈಗ ನೀನು ಜಲ್ದಿ ಜಲ್ದಿ ರೆಡಿ ಆಗು, ಓಕೆನಾ?
ಹಾಂ.
ಮಸ್ತ್ ನೋಡಿ, ಗರಂ ಗರಂ ಪರೋಟ ರೆಡಿ ಆಗ್ಲಕತ್ತ ನೋಡ್ರಿ ಫ್ರೆಂಡ್ಸ್ ಈಗ ಏಕ್ದಮ್. ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಐತೆ ನೋಡಿ. ಈಗ ಸಂತೋಷನ್ ಸಲುವಾಗ ಮೂರು ನಾರ್ಮಲ್ ಪರೋಟ ಕಟ್ಟೇನಿ ರೀ, ಒಂದು ಆಲೂ ಪರೋಟ ಕಟ್ಲತ್ತೀನಿ. ಮಿಕ್ಕಣಗಂದ್ರೆ ಎರಡು ಪರೋಟ, ನನ್ನ ಸಲುವಾಗ ಒಂದು ಚಾ ಜೊತೆದಿಲ್ಲ ಒಂದು ಪ್ಲೇನ್ ಪರೋಟ ಮಾಡ್ಕೊಂಡಿನಿ. ಸಂತೋಷ್ ಅಂದ್ರೆ ಸೊಪ್ಸಿ ಪಲ್ಯ ಒಯ್ಲಕತ್ತಾನ. ಇಲ್ಲಿ ಚಾನು ಅದ. ಈಗ ಮಿಕ್ಕುಗ ಮತ್ತು ಸಂತೋಷಾಗ ನಾನು ಚಾ ಹಾಕೊಂಡು ಹೋಗ್ತೀನಿ. ಹೊರಗೆ ಪೊಲ್ಯೂಷನ್ ನೋಡ್ರಿ ಫ್ರೆಂಡ್ಸ್, ಜಗ್ಗಿ ಪೊಲ್ಯೂಷನ್ ಆಗ್ಲತ್ತದ. ಥಂಡಿ ನಿಂತ ಆಗಿರತ್ತಿಲ್ಲ, ಅವು ಪಟಾಕಿದ ಹೆಗರ್ಸ್ಲತ್ತಿಲ್ಲ.
ಚಂದ ಆತ ಪಟಾಕಿ ಯಾಕ?
ನನ್ನ ಬರೇ ಒಣ ಕೆಮ್ಮು ಹೊಂಟದ ನೋಡ್ರಿ, ಬರೀ ಶೀನ್ ಹೊಂಟದ ಏನು.
ನಾಳೆ ಪಟಾಕಿ ಯಾಕ ಆಗಸದ್ರ ಚಂದ ಚಂದ ಆಗಸ್ತದ ಯಾಕಂದ್ರೆ ಆ ಪೊಲ್ಯೂಷನ್ ಎಲ್ಲ ನಮ್ಮ ಅರ್ಥ ವಾರ್ಮಿಂಗ್ ಅದಲ್ಲ, ಅದ್ರ ಲೇಯರ್ ಮೇಲೆ ಹೋಗ್ತದ. ಮತ್ತು ಸನ್ಸ್ ಇರ್ತಾವಲ್ಲ, ಅವು ಮುಟ್ಟನು ಜಗ್ಗಿ ಒಂಥರ ಬಿಸಲ್ನ ನಮ್ಮ ಸ್ಕಿನ್ನಾಗ ಕೊಡ್ತಾವಲ್ಲ, ನಮ್ಮ ಸ್ಕಿನ್ ಖರಾಬ್ ಆಗ್ತದ. ಸೊ ಅದಕ್ಕೆ ನಮ್ಮ ಬರೀ ಇಂಡಿಯಾಗೆ ಅದು ಪ್ರೊಟೆಕ್ಟ್ ಮಾಡ್ತದ, ಮತ್ತೆ ಯಾವ್ದು ಕಂಟ್ರಿಗಿಲ್ಲ.
ಏ ಇಂಟೆಲಿಜೆಂಟ್ ಹುಡುಗ. ಕ್ಲಾಪಿಂಗ್ ಮಾಡ್ರಿ ಎಲ್ಲರೂ. Clapping, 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 clapping. Tiffin ಮಾಡ್ಲತ್ತೀನಿ.
ಇದು ನಿನ್ನ ಟಿಫಿನಾ? ಈಗ ಇದು ನಿನಗೆ ಎರಡು ಆಲೂ ಪರೋಟ. ಓಕೆ. ಈಗ ಇದು ಪಪ್ಪನ ಟಿಫಿನ್. ಪಪ್ಪಾಗ ಮೂರು ನಾರ್ಮಲ್ ಪ್ಲೇನ್ ಪರೋಟ ವಿತ್ ಒಂದು ಆಲೂ ಪರೋಟ ಕಟ್ಟಿನಿ. ಮತ್ತೆ
ज़्यादा हीट पड़ती है वहाँ पे, बहुत।
ಸಾಬರ್ ಇಸ್ತ್ರಿ ಹುಡ್ಕೊಲತ್ತಾರ. ಇಲ್ಲಿ ಚಾ ತಗೊಂಬಂದಿನಿ. ಇಲ್ಲಿ ಮಿಕ್ಕು ಪ್ರವಚನ ಕೊಡ್ಲತ್ತಾನ ಅವ್ರ ಪಪ್ಪಾಗ, ಅವ್ರ ಪಪ್ಪ ಪ್ರವಚನ.
और बस हमारा एक ऐसा लौता कंट्री है इंडिया, जिसपे ग्लोबल वार्मिंग नहीं पड़ रहा। क्यों? क्योंकि उस पे
ಕೇಳತ್ತಿದ್ ಏನ್?
पॉल्यूशन का लेयर है।
ಆ? ಏನೋ ಅದು ಹೇಳ್ತದ ಪಾಪದು ಅವಾಗಿನ ಹಿಡಿದು.
हाँ, बस इतना ही था।
ನೀ ಹಂಗ ಅಂತ ಲಾಯಕ್ಕೆ ಇದ್ದಿ, ವಾರ್ನಿಂಗ್ ತಗೋ ಲಾಯಕ್ಕೆ ಕೊಡ್ತಾರ ಅವ್ರ ಪಾಪ. ನೋಡ್ರಿ, ಆಫೀಸ್ ಹೊಂಟ ನೋಡ್ರಿ ಸಾಬ. ಟಿಫಿನ್ ಯಾರು ನಿಮ್ಮ ಮುತ್ಯ ಬಂದು ಒಯ್ಬೇಕೇನ್ ವಾಪಸ್ ಬಂದು? ಭೋಜಪ್ಪ ಮುತ್ಯ. ಏನದ ಅದು? ಭಾಳ ಭಾಳ ಹರ್ಕರಿ ತೋರಿಸ್ತಾವ ಇವು. ಮೂರಕ್ ಮೂರು ಹಿಂಗೆ ಹೊಡಿತೀನಿ ಒಂದ್ ದಿನ ಇವಕ್ಕ. ಜಾಸ್ತಿನೇ ಇಂಟೆಲಿಜೆಂಟ್ ಆಗ್ಯಾರ ಕಾಣಿಸ್ತಾರ ಅಪ್ಪ ಮಕ್ಕಳು. ಎಲ್ಲಪ್ಪ, ಏನಂದಿ? ಹೇಳ್ರಿ ಜರ ಹೇಳ್ರಿ.
टेक्नोलॉजी।
ಬಾಯ್ ಬಾಯ್. ನೀ ಮತ್ತೆ ಫೋನ್ ಪೇ ಮಾಡ್ಕೊಂಡಿದ್ದೇನು? ಏನೋ ನೀ ಮತ್ತೆ ಫೋನ್ ಪೇ ಮಾಡ್ಕೊಂಡಿದಿ? ನಾನು ನೋಡ್ತೀನಿ, ನಿನಗೆ ಬಸ್ತಾನೇನೆ ಮಾಡ್ತೀನಲ್ಲ. ಹಾಂ, ಸರಿ. ಆಯ್ತು ನೋಡ್ರಪ್ಪ, ಈಗ ಎರಡು ವಿಕೆಟ್ ಹೋದ್ರಿ ಮನೆಗಿಂದು. ಇದು ಇನ್ನೂ ಒಂದು ವಿಕೆಟ್ ಉಳ್ದದ್ರಿ. ಆಯ್ತು, ಇವ ಒಬ್ಬ ಹೋದನಲ್ರಿ.
विन कर दूंगा, विकेट नहीं रहूंगा।
ಆಯ್ತು, ನಾ ಒಬ್ಬಾಕಿ ಮನ್ಯಾಗ ಒಂದು ಸ್ವಲ್ಪ ಗೋಲಿ ತೊಗೊಂಡ್ಕೆಸ ರೆಸ್ಟ್ ಮಾಡ್ತೀನಿ ರೀ. ಯಾಕಂದ್ರೆ ನನಗೆ ಬೊಕ್ಕು ತ್ರಾಸ ಆಗ್ಲತ್ತದಪ್ಪ ಸಿಕ್ಕಾಪಟ್ಟೆ ಐತಿ. ಏನು ಕೆಲಸ ಆಗಲ್ಲ ಏನು ಅನ್ಸ್ಲತ್ತದ ನನ್ನ ಕೈನಿಂದ. ನೋಡಮ್ರಿ ಏನೇನು ಆಗ್ತದ, ಹೌದಲ್ರಿ? ನಾನು ನೋಡ್ರಿ ಫ್ರೆಂಡ್ಸ್, ಈಗ ಕ್ಲಾಸಿಗೆ ಹೋಗ್ಲಕ್ಕೆ ರೆಡಿ ಆಗ್ಬಿಟ್ಟು ನೋಡ್ರಿ. ಇವರೆಲ್ಲರೂ ಹೋದ್ಬೇಕು. ನಾನು ಮಾಡೀನಂದ್ರೆ ಇದು ರಾಜ್ಮಾ ನೆನೆ ಇಟ್ಟಿದ್ದೆ. ರಾಜ್ಮಾ ಚೋಲೆ ನೆನೆ ಇಟ್ಟು ಏನು ಮಾಡೀನಿ, ಫೋನ್ ನೋಡ್ಕೋತ ಮಕ್ಕೊಂಡೇ ಬಿಟ್ಟೀನಿ ರೀ ಫ್ರೆಂಡ್ಸ್. ನಾ ನಿದ್ದಿನೇ ಹತ್ತದ. ಮತ್ತೆ ಎದ್ದಿಗೆ ಫಟ್ ಅಂತ ಎದಕ್ಕೆ ಏನು ಮಾಡ್ದೆ, ನೀರಿಗಿಟ್ಟು ಫಟ ಫಟ ಕಸ ಗುಡಿಸ್ಕೊಂಡು, ಏನಂತ ಸ್ನಾನ ಮುಗಿಸ್ಕೊಂಡು, ಎಲ್ಲ ಮುಗಿಸ್ಕೊಂಡು ಈಗ ನಾ ರೆಡಿಯಾಗಿ ನೋಡಿ ಫ್ರೆಂಡ್ಸ್, ಈಗ ಕ್ಲಾಸಿಗೆ ಹೋಗ್ಲಕ್ಕ. ಊಟ ಮಾಡೋಷ್ಟು ನಂಬರ್ ಪೇಷನ್ಸಲ್ಲಿ ಆಲೂ ಪರೋಟನ ತಿನ್ನಂಗಿಲ್ಲ ಅಂತ ನಾನು ಏನು ಮಾಡ್ತೀನಿ, ಒಂದು ಆ್ಯಪಲ್ ತೊಗೊಂಡಿನಿ, ಇದೊಂದು ಆ್ಯಪಲ್ ತಿಂದು ಬಿಡ್ತೀನಿ, ತೊಳ್ಕೊಂಡು ಹೋಗ್ತೀನಿ ಇದಕ್ಕೆ. ಯಪ್ಪೋ, ಏನೋ ಇವು ಬಟ್ಟೆ ಅದಾವೆ, ನೆನೆ ಇಡ್ಬೇಕು ರೀ ಇವು. ಇಲ್ಲಿ ನೋಡ್ರಿ, ಇವು ಚೋಲೆ ರಾಜ್ಮಾ ಇದು ಮಾಡ್ಬೇಕಂತಿದ್ದೆ ನಾನು ಮಧ್ಯಾಹ್ನಕ್ಕೆ. ಈಗ ರಾಜ್ಮಾ ನೆನೆ ಇಟ್ಟಿನಿ, ರಾಜ್ಮಾನ ಮತ್ತೊಂದು ಚೋಲೆ ಎರಡು. ಈಗ ಹೊಂಟಿ ನೋಡ್ರಿ ನಾ ಕ್ಲಾಸಿಗೆ ಈಗ. ಮಕ್ಕು.
ನಾಯಿಗಳು ಗ್ಯಾಂಗ ಸರಳನು ಆಗ್ಯಾವ. ವಾವ್, ಎಲ್ಲಿ ನೋಡ್ರಿ, ಕಲ್ಸ್ ಮಾಡ್ಯಾಳ, ದೀಪ ಮಾಡ್ಯಾಳ ನೋಡ್ರಿ. रचना दी का बनाया है, अच्छा लग रहा है। इधर करना फेस, इधर करना रचना दी, एक सेकंड।
एक्सटेंशन लगाने दो ना।
ಎಷ್ಟನ್ ಕಾಣಿಸ್ಲತ್ತದ ನೋಡ್ರಾಗ. मैम चाय पी रहे हैं। हाँ, अच्छा लग रहा है अब। प्रिटी भी लग रहा है। वाह, हाथ बांध के बैठ रही है। ए, शर्मा गई, भैया को थोड़ी ना भेज। अरे, वही भैया से कौन शर्माता है? भैया को सेंड करते तब तो। ओके मैम, बाय, घर जा रहे हैं हम। Tata, bye bye, good night, see you, sweet dream. चलो घर चलो। हाँ <laughs> चलो, और क्या, चलो अब। हाँ, चलो चलो साथियों, घर चलो, कुछ काम नहीं धाम नहीं, चलो।
ये सपने वाले तो दिन में भी बढ़िया सपने देखते हैं।
हाँ।
दिन में ज्यादा नींद प्यारी होती है।
हाँ।
दिन वालों को सपने बहुत अच्छे आते हैं।
मीठी नींद होती है वो, मीठी मीठी नींद।
इसलिए।
पोस्टर मतलब ना थोड़ा बहुत डिजाइन वगैरह, उस पे दिया वगैरह।
गाइस और बताएं।
गाइस,
ऐसे
इधर इधर इसलिए स्टार्ट ही करके रखी, बोल गाइस।
बन सकती है।
गाइस।
Hello guys,
हम लोग लड़ाई कर रहे हैं।
हाँ,
हेलो गाइस।
ये हेलो, ये हलीवेन वाले, अरे ನೋಡ್ರಿ, ಇಲ್ಲಿ ಬೇಲ್ ಮಾಡಿಸ್ಲತ್ತೀನಿ. ಇಲ್ಲಿ ಅಂಕಲ್ ಬಲ್ಲಂದರ, ಇಲ್ಲಿ ಸಿಂಗಾಡೆ ಅವ. ಇಲ್ಲಿ ಫ್ರೂಟ್ ಅಂಕಲ್ ನಿಂತಾರ. ಭಾಳ ದಿನ ಐತ್ರಿ ಬೇಲ್ ತಿನ್ಬೇಕಂತ ಅನಿಸ್ತದೆ, ಸೊ ಇದು ಮಾಡಿಸ್ಕೊಲತ್ತೀನಿ ನೋಡ್ರಿ ಬೇಲ್ಪುರಿ. ನೋಡ್ರಿ, ನಾ ಇಲ್ಲಿ ಬೇಲ್ ಮಾಡಿಸ್ಕೊಂಡಿನಿ, ಮಿಕ್ಕಣ ಇಬ್ರು ತಿಂತೀವಿ. ಅವನು I think ಬಂದಿರ್ಬೇಕು ಮನಿಗೆ.
ನೋಡಿ, ಮಮ್ಮಿಗೆ ಮನೆಗೆ ಬಂದಾಳ.
ನಂಗೆ ಅನ್ಸ್ಲತ್ತಿದ್ದೆ ರೀ, ಮಿಕ್ಕಣ್ಣ ಮನಿಗೆ ಬಂದಿರಬೇಕು ಅಂತ ಗೆಸಿನ.
ಓಕೆ, ಬೇಲ್ಪುರಿ.
ಇವತ್ತು ನಾ ಏನೂ ತಿಂದಿಲ್ಲಪ್ಪ. ನಾ ಆಲೂ ಪರೋಟ ತಿನ್ನಲ್ಲ ಅಂತ ಕೆಸಿಂದ್ರ ಪ್ರಣ ಕಟ್ಟೀನಿ ರೀ ಫ್ರೆಂಡ್ಸ್. ನಾ ಈಗ ಸೊಟ್ಟ ಆತೀನಿ ರೀ, ವೇಟ್ ಲೂಸ್ ಮಾಡ್ತೀನಿ ಈಗ. ಅಪ್ಪ.
ಚಂದ.
ಫ್ರೂಟ್ಸ್ ತಿಂತೀನಿ ನಾ ಬರೀ ಈಗ.
ಸಾಕು.
ಇದು ತಿನ್ನೋ, ಇದು ನೀನು ನನಗೆ ಅರ್ಧ ಅರ್ಧ ತಂದಿನಿ, ಇಷ್ಟು ತಿನ್ನಲ್ಲ. ಡ್ರೆಸ್ ಚೇಂಜ್ ಮಾಡು, ಓಕೆ. ನೋಡ್ರಿ, ನಾ ಈಗ ಏನು ಮಾಡತ್ತೀನಿ ಅಂದ್ರೆ ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಎಡ್ಡೆ ಆಲೂಗಡ್ಡೆ ಕಟ್ ಮಾಡ್ಕೊಲತ್ತೀನಿ. ನಾ ಈಗ ಮಾಡತ್ತೀನಿ ಜೀರಾ ರೈಸ್ ಮಾಡ್ಲತ್ತೀನಿ ಈಗ ಊಟಕ್ಕೀಗ. ಜೀರಾ ರೈಸ್ ಪ್ಲಸ್ ಛೋಲೆ ರಾಜ್ಮಾ. ಮಿಕ್ಕಣ್ಣ ಸಲುವಾಗಿ ನೀರು ಗರಂ ಮಾಡಕ್ಕೆ ಇಟ್ಟಿನಿ. ನೀರು ಗರಂ ಮಾಡಿ ಸಂಜೆ ಪಾನಿಪುರಿ ಮಾಡೋದದ, ಅದಕ್ಕೋಸ್ಕರ ನೋಡ್ರಿ ಈಗ ಪಾನಿಪುರಿ ಸಲುವಾಗಿ ಬಟಾಣಿನೂ ನೆನೆ ಇಟ್ಟು ನೋಡ್ರಿ. ಪಾರ್ಗಳು ಬೇಕಲ್ಲ ಅವ್ರಿಗೆ ಏನು ಇಷ್ಟ ಅದು ಮಾಡ್ಬೇಕು, ಹೌದಲ್ಲ?
ನೋಡ್ರಿ, ಈಗ ನಾ ಏನು ಮಾಡ್ತೀನಿ, ಬಡ ಬಡ ಈಗ ರಾಜ್ಮಾ ಮಾಡ್ಕೊಳಕತ್ತೀನಿ ರೀ. ರಾಜ್ಮಾ ಛೋಲೆ ಮಾಡ್ಕೊಳತ್ತೀನಿ. ಅದು ಸ್ವಲ್ಪ ಆಲೂ ಮತ್ತು ಉಳ್ಳಾಗಡ್ಡಿ, ಟಮಾಟೆ ಕಟ್ ಮಾಡೀನಿ, ಎಲ್ಲ ಬಳ್ಳಿ ಪೇಸ್ಟ್ ತೊಗೊಂಡಿನಿ. ಪುಡಿ ಖಾರ, ಉಪ್ಪು ಮತ್ತಂದ್ರೆ ಸ್ವಲ್ಪ ಚಿಕನ್ ಮಸಾಲ, ಅರ್ಶಿಣ ಪೌಡ್ರ್ ಅದ ರೀ, ಧನಿಯಾ ಪೌಡ್ರ್ ಅದ. ಇಲ್ಲಿ ಎಣ್ಣೆನೂ ಗರಂ ಆಲತ್ತದ. ಇದ್ರಾಗ ಈಗ ಏನು ಮಾಡಮ ಅಂದ್ರೆ ಈಗ ಉಳ್ಳಾಗಡ್ಡಿ ಹಾಕಮ್. ಈಗ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಆಗ್ಬೇಕಾದ್ರಾಗ ಟಮಾಟೆ, ಆಲೂಗಡ್ಡೆ ಹಾಕೀನಿ. ಈಗ ಇದನ್ನು ಚಂದನತ್ತಲ್ಲಿ ನೋಡ್ರಿ ಫ್ರೈ ಆಗ್ಯಾವ. ಇದ್ರಾಗ ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಈ ಮಸಾಲೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ರಾಜ್ಮಾ ಮತ್ತು ಛೋಲೆ ಹಾಕೋತೀನಿ. ಈಗ ನೋಡ್ರಿ, ಮಸಾಲೆ ಭಾರಿ ಚಂದ ಫ್ರೈ ಆಗ್ಯದ, ಎಣ್ಣೆ ಎಲ್ಲ ಮ್ಯಾಗ ಬಿಡ್ಲಕತ್ತದ ಇದು. ಈಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಇವನ್ ಛೋಲೆ ಮತ್ತು ರಾಜ್ಮಾ ಇಟ್ಕೊಂಡಿದ್ದಲ್ರಿ, ಇವು ಇದ್ರಾಗ ಹಾಕೊಮ್ ಈಗ. ಆಮೇಲೆ ಕೊತ್ತಂಬರಿ ಹಾಕ್ತೀನಿ ಇದ್ರಾಗ ಎಲ್ಲ ಮಿಕ್ಸ್ ಮಾಡಿ.
ಮಮ್ಮಿಗೆ ರಾಜ್ಮಾ ಮಾಡದ.
ಈಗ ನೋಡ್ರಿ, ಎಲ್ಲ ಮಸಾಲೆ ಹಾಕಿ, ರಾಜ್ಮಾ ಹಾಕಿ, ಈಗ ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿನಿ. ಇದ್ರಾಗ ನಮಗೆ ಎಷ್ಟು ಬೇಕು ನಾವು ಅಷ್ಟು ಇದ್ರಾಗ ನಾವು ನೀರು ಹಾಕೋಬೇಕು ನೋಡ್ರಿ. ನಾ ಇದ್ರಾಗ ಏನು ಮಾಡತ್ತೀನಿ ಅಂದ್ರೆ ಒಂದು ಗ್ಲಾಸ್ ನೀರು ಹಾಕ್ಲತ್ತೀನಿ. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕಿದಕ್ಕೆ ಈಗ ನಾಲ್ಕು ಸೀಟಿ ಮಾಡ್ಕೋತೀನಿ ನೋಡ್ರಿ ನಾನು. ಮಸ್ತ್ ಎಕ್ದಮ್ ಕಲರ್, ಎಕ್ದಮ್ ಟೆಕ್ಸ್ಚರ್ ಎಕ್ದಮ್ ಸೂಪರ್ ಆಗ್ಯದ. ಈ ಕಡೆ ಅಂದ್ರೆ ನೋಡ್ರಿ, ಈಗ ಜೀರಾ ರೈಸ್ ರೆಡಿ ಆಗ್ಲತ್ತದ. ಒಳಗೆ ಹೋಗಮದಮ್ಮ.
ನೋಡ್ರಿ ಫ್ರೆಂಡ್ಸ, ಈಗ ಮಮ್ಮಿ ಬಟ್ಟಿ ಫೋಲ್ಡ್ ಮಾಡ್ಲತ್ತಾಳ.
ರಾಜ್ಮಾನು ಮಾಡಿದ್ರಿ, ರೈಸ್ನು ಮಾಡಿದ್ರಿ. ಮತ್ತಂದ್ರೆ ಈಗ ಬಟ್ಟೆ ಮಡ್ಚಿಡ್ಲತ್ತೀನಿ. ಯಾಕಂದ್ರೆ ಮುಂಜಾ ಬರೀ ಮ್ಯಾಗ್ ಮ್ಯಾಗಿಂದ ಕಸ ಗುಡ್ಸೋದಾಗಿತ್ತು, ಡೀಪ್ ಆಗ್ಯದ. ಅಲ್ಲಿ ಬೆಡ್ ತೋರ್ಸಿ, ಬೆಡ್ ಮ್ಯಾಗ ನೋಡಿ ಡಬ್ಬಿ ಹೆಂಗೆ ಇಟ್ಟಿನಿ ನಾನು.
ನೋಡ್ರಿ, ಈಗ ನಾ ಭೀ ಸ್ಕೂಲ್ನಿಂದ ಬಂದೀನಿ.
ಫ್ರೆಂಡ್ಸ್, ಈಗ ಮಸ್ತನತ ರಾಜ್ಮಾ ರೆಡಿ ಆಗ್ಯದ, ಜೀರಾ ರೈಸ್ ರೆಡಿ ಮಾಡೀನಿ. ಮತ್ತಂದ್ರೆ ಉಳ್ಳಾಗಡ್ಡಿ ಶೌಂತಿಕಾನು ಹೊಳ್ಕೊಂಡಿನಿ. ಈಗ ಮಸ್ತನತ ಈಗ ಮಿಕ್ಸ್ ಮಾಡ್ತೀನಿ ಈಗ.
ಬರೀ ಊಟ ಮಾಡಮಿ. ರಾಜ್ಮಾ ಪಲ್ಯ ಮತ್ತು ಅನ್ನ.
ರಾಜ್ಮಾ ಛೋಲೆ ಸೂಪರ್ ಆಗಿದೆ ಕಾಂಬಿನೇಷನ್. ಎಷ್ಟು ಹಂಗದ?
ಮಸ್ತ್ ಅದ. ಮಸ್ತ್.
ಚಂದದ.
ಮಸ್ತ.
ಇನ್ನ ಮಿಕ್ಸ್ ಮಾಡ್ತೀನಿ ಮಾಡ್ತೀನಿ.
ಇನ್ನ ಮಿಕ್ಸ್ ಮಾಡಿ ಮಾಡಿ ತಿಂತಾನದ.
ಬಿಸಿ ಅದಲ್ಲ ಭಾಳ, ಅದಕ್ಕೆ.
ಇನ್ನ ಜಗ್ಗಿ ಕೆಲಸ ಅವ ರೀ ನಾನು.
ನೋಡ್ರಿ ಫ್ರೆಂಡ್ಸ್, ಈಗ ಒಂದು 2 ದಿನ ಆಯಿತು ಹೇಳಾರ್ದೆ ಕೇಳದೆ ಊಟ ಆಗ್ಬೇಕು ಕಪ್ಪಾಗಿ ಬುಕ್ ತೊಗೊಂಡು ಓದ್ಕೊತ ಕುಂದರ್ಲತ್ತಾರ ನೋಡ್ರಿ ನಮ್ಮಿಬ್ರು ರಾಜ್ಕುಮಾರ್ಗಳು. ಯಾಕಂದ್ರೆ ಕೆಲಸ ಜಾಸ್ತಿ ಕೊಡ್ಲಕತ್ತಾರ ಅವ್ರಿಗೆ. ರೆಸ್ಟ್ ಮಾಡ್ರು ಅಂದ್ರೆ ಭೀ ಒಟ್ಟ ಕೇಳಂಗೇ ಇಲ್ಲ ನೋಡ್ರಿ ಇಬ್ರು. ಅಂದ್ರೆ ಭೀ ಅವ್ರಿಗೆ ಜಬರ್ದಸ್ತಿ ರೀ ಮಂಗಸೇ ಬಿಡ್ತೀನಿ ರೀ ನಾನು, ಬಿಡಂಗಿಲ್ಲ ಅವ್ರಿಗೆ.
ಇಲ್ಲಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ ಲೈಟಿಂಗ್, ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಹೊರಗ. सबके घर पे लाइटिंग लग गया. शिवन्या तेरे घर पे भी लग गया है. ಅವ್ರ ಮನೆ ಮುಂದೆ ಹಾಕ್ಯಾರ ನೋಡ್ರಿ ಹೊರಗ ಲೈಟಿಂಗ್. ನಮ್ಮದೇ ಇನ್ನ ಹಾಕಿಲ್ಲ, ಹಾಕ್ಬೇಕು. अच्छा लग रहा. ನಾನು ನೋಡ್ರಿ ಈಗ ಪಾನಿಪುರಿ ಮಾಡೋ ಸಲುವಾಗಿ ಇಲ್ಲಿ ಬಟಾಣಿ ಕುದಿಸ್ಕೊಂಡ್ಬಿಟ್ಟೇನಿ ಈಗ ಮಸ್ತನತ್ತ. ಇಲ್ಲಿ ನೋಡ್ರಿ, ಹಣ್ಣು ಹಣ್ಣು ಕುದ್ದಾವ. ಮತ್ತು ಬೆಳಗ್ಗೆ ಆಲೂ ಪರೋಟ ಸಲುವಾಗಿ ನಾ ಆಲೂ ಬಟ್ರಿ ಇದು ಮಾಡ್ಕೊಂಡಿದ್ದಲ್ಲಿ ಇವ್ರಿಗೆ ಆಲೂ ಹಾಕಿಂದು ಮಿಕ್ಸ್ ಮಾಡಿ ಚಂದ ಆಗ್ತದ. ಈಗ ಎರಡು ಈಗ ಮಿಕ್ಸ್ ಮಾಡಿ ಏನು ಮಾಡ್ತೀನಿ, ಸ್ವಲ್ಪ ಗರಂ ಮಾಡ್ಕೊಂಡ್ಬಿಡ್ತೀನಿ ರೀ ಚಂದನತ್ತ. ಹೌದಲ್ರಿ ಫ್ರೆಂಡ್ಸ? ಆಮ್ಯಾಗ ಪೂರಿ ಮಾಡಮ್ಮ.
ನೋಡ್ರಿ ಫ್ರೆಂಡ್ಸ, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಮಸ್ತನತ್ತ ನೋಡ್ರಿ, ಈಗ ನಾ ಪಾನಿಪುರಿ ಮಾಡ್ಲತ್ತೀನಿ ನೋಡ್ರಿ. ಇವೇನು ರೆಡಿಮೇಡ್ ಅವಲ್ರಿ, ಇವೇ ತಂದಿದ್ದ, ಇವೇ ಫ್ರೈ ಮಾಡ್ತೀನಿ. ಇದಕ್ಕೀಗ ಪಾನಿನೂ ಮಾಡ್ಕೋಬೇಕು. ಮತ್ತಂದ್ರೆ ನೋಡ್ರಿ, ಇಲ್ಲಿಗ ಮಸ್ತನತ್ತ ಮಟರ ಆಲೂನು ಮಾಡಿ ಮಿಕ್ಸ್ ಮಾಡಿ ಇಟ್ಟೀನಿ ನೋಡ್ರಿ ನಾ ಈಗ. ಈಗ ಎಣ್ಣೆ ಗರಂ ಆಲತ್ತದ ಈಗ.
ಈಗ ಮಮ್ಮಿಗೆ ಪಾನಿಪುರಿ ಮಾಡತ್ತಾಳ.
ಪಾನಿ. ಪಾನಿ ರೆಡಿ.
Puri is ready.
Puri ಹಾಕ ನೋಡ, ಫ್ರೈ ಆಗ್ತಾವ. ಚಾವ್ ಮಾಡಬೇಡ್ರಿ ಇಬ್ರು. ಬಂದಾರ ನೋಡ್ರಿ ಇಬ್ರು. ಇಲ್ಲಿ ನೋಡಿ, ಇಲ್ಲಿ ನೋಡಿ. ವಾವ್. ಬಟ್ ಇವು ಕ್ಯೂಟ್ ಕ್ಯೂಟ್ ಅವ ನೋಡಿ, ಚಿಕ್ಕ ಸಣ್ಣ ಸಣ್ಣ ಇಲ್ಲ.
अरे मम्मी, उल्टे कैसे हो रहे हैं देखो।
ये अपने आप ही रोटेट हो रही है।
ಎಲ್ಲ ಸಣ್ಣ ನೋಡಿ ಫ್ರೆಂಡ್ಸ್, ಈಗ ಮಸ್ತನತ್ತ ಶಿಸ್ತನತ್ತ ಪಾನಿಪುರಿ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ, ವಟಾಣಿ ಕುದಿಸಿಟ್ಟಿನಿ, ಮತ್ತಂದ್ರೆ ಉಳ್ಳಾಗಡ್ಡಿ, ಪೂರಿ ಮತ್ತು ಪಾನಿ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಈಗ ಬರೀ ತಿನ್ನೋದು ಒಂದೇ ಅದ. ಈಗ ನಮ್ದು ಇಬ್ಬರು ಸಾಬರಿಗೆ ಹಾಕಿ ಕೊಡ್ತೀನಿ, ಹೆಂಗದ ಟೇಸ್ಟ್ ಅಂತ ಕೇಸಿಂದ್ರ ಕೇಳಾಮ್ರಿ, ಓಕೆನಾ?
ಬರ್ರಿ ಹತ್ತು.
ಫ್ರೆಂಡ್ಸ್, ಮಮ್ಮಿ ಪಾನಿಪುರಿ ಮಾಡ್ಯಾಳ, ಈಗ ನಮಗ ಕೊಡತ್ತ ನೋಡ್ರಿ ಮಮ್ಮಿ.
ಒಂದು ಕೆಲಸ ಮಾಡ್ತೀನಿ, ನಿಮಗೆ ಈ ಮಸಾಲೆ ಎಲ್ಲ ತುಂಬಿ ಮಾಡಿ ಕೊಡ್ತೀನಿ. ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕೇಸಿಂದ್ರ ತಿನ್ರಿ, ಓಕೆ? ಹಂಗೆ ಮಾಡೋದು ಹೌದಲ್ರಿ? ಹಿಂಗೆ ಮಾಡಿದ್ರೆ ಚಂದ ಆಗ್ತದೆ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ಬರ್ತಾವ ಈಗ. ಇಬ್ರು ಸಾಬರು ತಿಲ್ಲಕ್ ರೆಡಿ ಆಗ್ಯಾರ ನೋಡ್ರಿ ಪಾನಿಪುರಿ. ಹೆಂಗದಮ್ಮ ಟೇಸ್ಟ್? ಸೂಪರ್ ಟೇಸ್ಟ. ಹೆಂಗದಮ್ಮ ಟೇಸ್ಟ್ ಪಾನಿಪುರಿ?
ಊರಾಗಿನ ಬೆಸ್ಟ್ ಅಂತ ಅದು, ಇದು भी ಖತರ್ನಾಕ್ ಅನ್ಸುತ್ತದ.
ಅಂದ್ರೆ ಊರಾಗಿಂದ ಬ್ಯಾರೆ, ಬಟ್ ಈ ಕಡೆಯಿಂದ ಬ್ಯಾರೆ.
मम्मी, ऐसे ही बनाना, ಹಿಂಗೆ ಮಾಡಿ.
ಓಕೆ, ಆಯ್ತು ಆಯ್ತು.
कितना वहाँ स्टेशनरी से आप भी चलो।
ಪಾನಿಪುರಿ ಹೆಂಗ ಹತ್ತದ ಅದು ಹೇಳ್ರಿ. ಪಾನಿಪುರಿ ಹೆಂಗ ಹತ್ತದ?
कसम से ಬೇರೆ ಲೆವೆಲ್.
ತಿಂದೆಲ್ಲ ಖಲಾಸ್ ಮಾಡ್ಬಿಟ್ಟು.
ಬೇರೆ ಲೆವೆಲ್.
ಮಸ್ತ್ ಆಗಿತ್ತಲ್ಲ? ಉಳ್ದಾವ ನೋಡ್ರಿ ಪಾನಿಪುರಿ ಈಗ ಎಲ್ಲ ಖಲಾಸ್, ಎಲ್ಲ ಇಲ್ಲವ ನೋಡ್ರಿ ಈಗ ತೊಳಿಲಿಕ್ಕೆ. ನಾವಿಲ್ಲಿ ಚಿಕನ್ ತಗೊಳಕ್ ಬಂದೀವಿ. ಈಗ ಚಿಕನ್ ತಗೊಂಡ್ ಹೋಗಮ್ಮ. ಇಬ್ರು ಸಾಬಲ್ಲಿ ನಿಂತಾರ ನನ್ನ ಜೊತೆ. ಒಂದು ಕೆಲಸ ಮಾಡ್ರಿ, ಅವ್ರ ಬಳಿ ಧನಿಯಾ ಪುದೀನ ಅದ ಅಂತ ಕೇಳ್ರಿ ಅವ್ರ ಬಳಿ. ನಾರೇ ಹಿಂಗೆ ಬಂದ್ಬಿಟ್ಟು ನೋಡ್ರಿ. ಕಲೇಜ ಹಾಕ್ಯಾರ ಇಲ್ಲಿ, ಚಿಕನ್ ಕಟ್ ಮಾಡಿಸ್ಲತ್ತೀನಿ. ಏನಮ್ಮ?
हितेश के घर जाके आ रहे हैं।
ನೋಡ್ರಿ, ಈಗ ನಾವ ಸ್ಕೂಲಿನ ಸಾಮಾನ್ ತಗೊಳಕ್ ಬಂದೀವಿ ನೋಡ್ರಿ. ಸ್ವಲ್ಪ ನಾರ್ಮಲ್ ಸಣ್ಣ ಪುಟ್ಟ. ನೋಡ್ರಿ, ಈಗ ನಾವು ಸಾಮಾನಿ ತೊಗೊಂಡ್ ಬಂದೀವಿ. ಸಾಮಾನಿ ಸಾಮಾನ್.
ಒಂದು ಆಯಿಲ್ ರೀ, 1 ಕೆಜಿ ಚಿಕನ್, ಒಂದು ಮೊಸರು ಪ್ಯಾಕೆಟ್ ಇದ್ರಾಗ ಹಾಕಕ್ಕೆ, ಒಂದು ಹಾಲಿನ ಪ್ಯಾಕೆಟ್, ಮತ್ತಂದ್ರೆ ಈಗ
ಕೊತ್ತಂಬರಿ ಮತ್ತು ಪುದೀನ.
ಇವು 20 ರೂಪಾಯಿ ನೋಡ್ರಿ ಇವೆರಡು ಸೇರಿಸಿ. ಈಗ ಇಷ್ಟೇ, ಎರಡು ಸೇರಿಸಿ 20 ರೂಪಾಯಿ ಅಂತೀಗ. ಇಷ್ಟೇ ಕೊಟ್ಟ ನೋಡವ, ಏನು ಹೇಳಬೇಕು. ಮತ್ತಂದ್ರೆ ಇವ್ರು ನಿಮಗೆ ಇವ್ರ ಪ್ರಾಜೆಕ್ಟ್ ಸಾಮಾನು ಬಂದವ್ರಿ. ಈಗ ನೀವು ನಿಮ್ಮ ಕೆಲಸ ಮಾಡ್ರಿ. ನಾ ಅಂದ್ರೆ ಈಗ ಇಸು ಡಬ್ಬಿಗೆ ಹೋದಾಗ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ಸಾಮಾನುಗಳು ತುಂಬ ಕೆಲಸ ಏನಾರ ಇಡ್ತೀನಿ, ಚಿಕನ್ ಇದು ಮಾಡ್ತೀನಿ, ನೀರು ಕೆಲಸ, ಓಕೆನಾ? ಮಾಡ್ಕೊ ನಿಮ್ದು.
ಸುನ್ ಬಾಯ್ ತೂ ಒಬ್ಬರು ಸರ್.
ನೋಡ್ರಿ, ನಾ ಈಗ ಏನು ಮಾಡ್ತೀನಿ ಅಂದ್ರೆ ಚಿಕನ್ ಮಾಡತ್ತೀನಿ ನೋಡ್ರಿ. 1 ಕೆಜಿ ಚಿಕನ್ ಅದ. ಅದ್ರಾಗ ಏನು ಮಾಡೀನಿ ರೀ, ಒಂದು ಮೊಸರಿನ ಪ್ಯಾಕೆಟ್ ಹಾಕೀನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ, ನಾನು ಉಪ್ಪು ತೊಗೊಂಡಿನಿ, ಪುಡಿ ಖಾರ ತೊಗೊಂಡಿನಿ, ಸ್ವಲ್ಪ ಅಂದ್ರೆ ಊರ ಕುಟ್ಟಂತ ಮಸಾಲೆ ಖಾರದ, ಅರಶಿಣ ಅದ, ಮತ್ತಂದ್ರೆ ಧನಿಯಾ ಪೌಡರ್, ಮತ್ತಂದ್ರೆ ಚಿಕನ್ ಮಸಾಲ ಅದ ನೋಡ್ರಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ, ಇಷ್ಟು ಚಂದನತ್ತ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಡ್ತೀನಿ. ಇದ್ರಾಗ ಅಂದ್ರೆ ಕೊತ್ತಂಬರಿ ಪುದೀನ ಅದ, ಇಲ್ಲಾಂದ್ರೆ ಉಳ್ಳಾಗಡ್ಡಿ ಟೊಮೆಟೊದು ಕಟ್ ಮಾಡಿ ಫ್ರೈ ಮಾಡ್ಕೋಬೇಕು ಅನ್ಕತನ ಇವು ನೆನೆಯಲಕ್ಕ.
ನೋಡೋದು ಮಮ್ಮಿಗೆ ಮಿಕ್ಸ್ ಮಾಡ್ಲತ್ತಾಳ.
ಈಗೆಲ್ಲ ಚಂದ ಮಿಕ್ಸ್ ಮಾಡಿ ಏನು ಮಾಡ್ತೀನಿ, ಒಂದು ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಟ್ಟು ಬಿಡ್ತೀನಿ ರೀ. ಅನ್ಕತನ ಮಸಾಲೆ ಮಾಡ್ಕೋತೀನಿ ಮತ್ತು ಭಾಂಡೆ ತೊಳ್ಕೊತೀನಿ, ಚಪಾತಿ ಹಿಟ್ಟು ಹಾಕೋತೀನಿ. ಅನ್ಕತನ ನೆನಿಲಿ, ಆಮೇಲೆ ಪಲ್ಯ ಮಾಡ್ತೀನಿ ರೀ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಹಿಟ್ಟು ನಾದ್ಲತ್ತಾಳ.
ಯಾಕೋ ನನಗೆ ಸುಸ್ತಾಗತ್ತದ ನೋಡ್ರಿ. ಸಂಜೆ ಆದಂಗೆ ಆದಂಗೆ ಫುಲ್ ಸುಸ್ತು ವಾಪಸ್ಸೇ ಮತ್ತೆ ನಂಗೆ. ಬಟ್ ಇದಕ್ಕೆ ಏನಾರ ಒಂದು ಸೊಲ್ಯೂಷನ್ ಮಾಡ್ಲತ್ತೀನಿ ಫ್ರೆಂಡ್ಸ. ನಿಮ್ಗೆ ಒಂದು ಸ್ವಲ್ಪ ದಿನ ಆಗೋಣ ಹೇಳ್ತೀನಿ ಇದರ ಸೊಲ್ಯೂಷನ್ಗಳು ಏನಂತ.
ಸೀಕ್ರೆಟ್ ಅದ ಅದು.
ಮಮ್ಮಿಗೆ ಪೇಸ್ಟ್ ಮಾಡತ್ತಾಳ, ಮಾಡ್ತಾಳ. ಮನೇಲಿ ಉಳ್ಳಾಗಡ್ಡಿ ಹೊಳತ್ತಾಳ.
ನೋಡ್ರಿ, ಈಗ ಊಟ ಸಲುವಾಗಿ ಉಳ್ಳಾಗಡ್ಡಿ ಹುಳ್ಕೊಲತ್ತೀನಿ, ಪ್ಲಸ್ ಅಂದ್ರೆ ನೋಡ್ರಿ ಈಗ ಪಲ್ಯನೂ ಮಾಡ್ಕೊಲಕತ್ತೀನಿ ನಾನು ಈಗ ಜಲ್ದಿ ಜಲ್ದಿ. ಇಷ್ಟು ಕೆಲಸ ಒತ್ತಟೆ ನೋಡ್ದಾವ ನೋಡ್ರಿ. ನೋಡ್ರಿ, ಈಗ ಮಸಾಲೆ ರೆಡಿ ಮಾಡ್ಕೊಂಡಿನಿ. ಇದ್ರಾಗ ಅಂದ್ರೆ ಉಳ್ಳಾಗಡ್ಡಿ ಟಮಾಟೆ ಫ್ರೈ ಮಾಡಿ ಹಾಕೊಂಡಿನಿ, ಮತ್ತಂದ್ರೆ ಕೊತ್ತಂಬರಿ ಪುದೀನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರಾಗೆ ಹಾಕೊಂಡಿನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಈಗ ಎಣ್ಣೆ ಗರಂ ಆಗ್ಯದ್ರಿ, ಈಗ ಇದಕ್ಕೆ ಹಾಕಾಮ್ರಿ ಇದ್ರಾಗ. ಈಗ ಇದು ಚಂದ ಫ್ರೈ ಮಾಡಾಮಿ ಇದಕ್ಕೀಗ. ಇದು ಜರನೇ ಚಂದ ಎಣ್ಣೆ ಬೀಳತ್ತಂದ್ರೆ ಇದ್ರಾಗ ಇನ್ನೊಂದು ಸ್ವಲ್ಪ ಕೊಬ್ಬರಿ ಹಾಕೊಂಬ್ರಿ. ಪೀಸಿದ ಕೊಬ್ಬರಿ ಹಾಕೊಂಡ್ ಬಿಡಕ್ಕೆ ಆಮ್ಯಾಗ ಏನು ಮಸಾಲೆ ಹಾಕಿಟ್ಟಿದ್ದಲ್ರಿ, ಇದ್ರಾಗ ನಾನು ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಲ್ರಿ, ಇದು ಆಮ್ಯಾಗ ಹಾಕಮ್ರಿ ಲಾಸ್ಟಿಗೆ ಇದಕ್ಕೆ. ಇದು ಹಾಕಿ ಚಂದನತ್ತ ಫ್ರೈ ಆದ್ಬೇಕ ಇದನ್ನು ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಮಾಡ್ತದಲ್ಲ, ಅವಾಗ ಇದ್ರಾಗ ನೀರು ಹಾಕಿ ನಾನು ಎರಡಿದ್ರೆ ಮೂರು ಸಿಟಿ ಮಾಡ್ಕೋತೀನಿ ರೀ ಇದಕ್ಕೆ.
ನೋಡ್ರಿ ಫ್ರೆಂಡ್ಸ್, ಮಸಾಲೆ ಏಕ್ದಮ್ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಫ್ರೈ ಮಾಡತ್ತೀನಿ. ಇದ್ರಾಗ ಈಗ ಕೊಬ್ಬರಿನೂ ಹಾಕೊಂಡಿನಿ ನೋಡ್ರಿ ನಾನು. ಹಿಂಗೆ ಅಂಟ್ಕೋಬಾರ್ದ್ರಿ. ಈಗ ಇದಕ್ಕೆ ಅಂಟ್ಕೊಲಾಗ್ಯದ ನೋಡ್ರಿ. ಈಗ ಹಿಂಗೆ ಈಗ ಇನ್ನೊಂದು ಜರ ಫ್ರೈ ಅಲ್ರಿ, ಆಮ್ಯಾಗ ಅದ್ರಾಗ ಏನು ಮಾಡಮ್ರಿ, ಚಿಕನ್ ಹಾಕಮಂತ್ರಿ ನಾವು. ನೋಡಿ, ಈಗ ಮಸಾಲೆ ಚಂದ ಫ್ರೈ ಆಗೋಣ ನಾನು ಏನು ಮಾಡೀನಿ, ಇದ್ರಾಗ ಈಗ ಚಿಕನ್ ಹಾಕೇನಿ. ಇದಕ್ಕೊಂದು 5 ನಿಮಿಷ ಹಿಂಗೆ ಫುಲ್ ಹೈ ಫ್ಲೇಮ್ನಾಗ ಫ್ರೈ ಮಾಡಮ್ರಿ ಇದಕ್ಕೆ ಈಗ. ನೋಡ್ರಿ, ಆ ಕಡೆಗೆ ಚಿಕನ್ನು ಫ್ರೈ ಆಗ್ಲತ್ತದ, ಈ ಕಡೆ ಭಾಂಡ ತೊಳೆಯೋದು ನೋಡ್ದದ ನೋಡ್ರಿ. 2 ಇನ್ 1 ಕೆಲಸ ಅದು ಆಗೋಣ. ಮತ್ತು ಚಪಾತಿ ಮಾಡ್ಬೇಕು. ಚಪಾತಿ ಹಿಟ್ಟು ನಾದಿಟ್ಟಿನಿ ನೋಡ್ರಿ ಇದ್ರಾಗ.
ಇದು ನಾವು ಈಗ ನಮ್ಮ ಮಮ್ಮಿಗೆ ರೊಟ್ಟಿ ಮಾಡತ್ತ.
ಫುಲ್ಕೆ ಮಾಡಕತ್ತೀನಿ ನೋಡ್ರಿ ನಾ ಈಗ. ಈ ಕಡೆಗ ಚಿಕನು ರೆಡಿ ಆಗ್ಯದ. ಬರ್ರಿ ಈಗ ಊಟ ಮಾಡಾಮಿ. ಊಟದಾಗ ಮಸ್ತ್ ಅನ್ನತ್ತ ನೋಡ್ರಿ. ನಾ ಇಲ್ಲಿ ಏನು ಮಾಡೀನಿ ಅಂದ್ರೆ ಈಗ ಚಿಕನ್ ಮಾಡೀನಿ ನೋಡ್ರಿ ಫ್ರೆಂಡ್ಸ. ಈಗ ನಾಳೆಗೆ ಆಫೀಸ್ಗೆ ಹೋಗ್ಯದದ ಅಂತ್ರಿ. ಸೊ ಅದಕ್ಕೋಸ್ಕರ 1 ಕೆಜಿ ಮಾಡೀನಿ. ಈಗ ಒಂದಿಷ್ಟು ಮನ್ಯಾಗ ಐತು. ಈಗ ನಾಳೆಗೆ ಬೆಳಗ್ಗೆ ಅವನಿಗೆ ಆಫೀಸ್ಗೆ ಹೋಗ್ಲಕ್ಕಾಯ್ತು. ಶೌಂತಿಕೆ, ಉಳ್ಳಾಗಡ್ಡಿ, ಬಿಸಿ ಫುಲ್ಕೆ ಮತ್ತಂತ ಜೀರಾ ರೈಸ್ ಅದ ರೀ. ಸೊ ಇದು ನಮ್ದು ಊಟ ಅದ ನೋಡ್ರಿ ಫ್ರೆಂಡ್ಸ. ಸೊ ಬರ್ರಿ ಈಗ ಊಟ ಮಾಡಮ್ರಿ ಎಲ್ಲರೂ ಕಲ್ತು. ಇಲ್ಲಿ ನೀರನ್ನು ಎಲ್ಲ ತುಂಬಿ ಮಾಡಿ ಇಟ್ಬಿಟ್ಟಾರ. ಇವ ಅಂದ್ರೆ ಆ ಕಡೆ ಮಾರಿ ಮಾಡ್ಯಾನ, ಕುಂಡಿ ಕಡೆ ಮಾಡ್ಯಾನ, ಇವ ಅಂದ್ರೆ ಪಿಕ್ಚರ್ ಹಚ್ಕೊಂಡು ಕೂತಾನ. ಊಟ ಮಾಡಮ್ ಈಗ. ನೋಡಿ, ಈಗ ಪ್ರಣವ್ ಹಾಕಿ ಕೊಟ್ಟಿನಿ. ಈಗ ವೈದ್ ಕೆಸ ಕೊಡು ಮಾಮ, ಪ್ರಣವ್ ಕೊಡು.
ನೋಡ್ರಿ, ಊಟ ಮಾಡೋದು ಎಲ್ಲರಿಗ ಶಿಸ್ತದೆ. ಅಲ್ಲಿ ಹೆಂಗದಪ್ಪ?
ಖತರ್ನಾಕ್ ಅದ. ಇದಿದ್ರೆ ಮುಗಿತವ್ರಿ, ಬೇರೆ ಮಾತೇ ಇಲ್ಲ. ಶಿವನ ಹೆಂಗೆ ಮಾಡ್ಕೊತೀವಿ ಖುಷಬೂ ಅಂತ. ನೋಡಿ, ಅಪ್ಪ ಮಕ್ಕಳು ಮಕ್ಕೊಂಡ್ಬಿಟ್ಟಾರ. ಅವ ಆ ಕಡೆ ಮ್ಯಾಗ ಮಕ್ಕೊಳಕ್ಕೆ ಹಾಸಿಗೆ ಹಾಕ್ಲತ್ತಾನ, ಇವ್ರು ತೆಳಗೆ ಮಕ್ಕೊಂಡಾರ. ಪಿಕ್ಚರೇ ಮುಗಿಯಲಾಗ್ಯದ್ರಿ ಇವ್ರು. ತ್ರೀ ಪಿಕ್ಚರ್ ನೋಡ್ಕೊತ ನಿಂತಾರ ನೋಡಿ ಮೂರು ಜನ. ನೋಡ್ರಿ, ಈಗ ಇಷ್ಟು ಭಾಂಡೆ ತೊಳ್ಕೊಂಬಿಟ್ಟು ನಮ್ದು ಊಟ ಅದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ. ಮತ್ತಂದ್ರೆ ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಬೆಳಗ್ಗೆ ಸಲುವಾಗಿ ನೋಡ್ರಿ ಚಪಾತಿ ಹಿಟ್ಟಂತೂ ನಾದಿದಿ ಅದಾರ. ಈಗ ಮೂರು ಜನ ಅಲ್ಲಿ ಮೂವಿ ನೋಡ್ಕೊತ ಕುಂತಾರ. ಈ ಬ್ಲಾಗಿಗೆ ಈಗ ನಾ ಏನು ಮಾಡ್ಲತ್ತೀನಿ. ಮತ್ತಂದ್ರೆ ರಾಜ್ಮಾ ಅದ ರೀ, ಅವ್ರಿಬ್ಬರಿಗೆ ಟಿಫಿನ್ ನಾಳೆ ರಾಜ್ಮಾ ಬಿಡ್ತದನ್ನು ಎತ್ತಿ ಫ್ರಿಜ್ನಾಗ ಇಟ್ಟೀನಿ. ರೈಸ್ ಪಲ್ಯ ಎಲ್ಲ ಇಟ್ಟು ಎಲ್ಲ ಫ್ರಿಜ್ನಾಗ ಎತ್ತಿ ಇಟ್ಬಿಟ್ಟಿನಿ ನೋಡ್ರಿ. ನಂಗ್ರೆ ಫುಲ್ ಸುಸ್ತು ಸುಸ್ತು ಅನ್ನಿಸ್ಲತ್ತದ್ರಿ. ಈಗ ಬಟ್ಟೆ ನೆನೆ ಇಡ್ಬೇಕಂದ್ರೆ ನಾವು ಇಲ್ಲ ಬಿಡಪ್ಪ, ನಾಳೆಗೆ ಒಗಿಬೇಕಂತ ಸುಮ್ಗಪ್ಪ ಬಿಟ್ಬಿಟ್ಟಿನಿ. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಾಗ ಬೇಡ, 4 ದಿನ ಜೀವನ ಅದ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.